ಮಹಿಳೆಯರನ್ನು ಆರೋಗ್ಯ ಕಾರ್ಯಕರ್ತೆಯರನ್ನಾಗಿ ಮಾಡಿರ್ತಕ್ಕಂಥದ್ದು ಬಹಳ ಯೋಗ್ಯವಾದಂತಹ ವಿಚಾರ. ಚೈನಾ ದೇಶದಲ್ಲಿ ಈ ರೀತಿ ಆರೋಗ್ಯ ಕಾರ್ಯಕರ್ತರು ಇದ್ರು ಅನ್ನುವಂತಹ ವಿಚಾರವನ್ನು ನಾನು ತಿಳ್ಕೊಂಡಿದ್ದೇನೆ. ಬುಡಮಟ್ಟದಿಂದ ಕೆಳಮಟ್ಟದಿಂದ ಯಾರು ಕೆಲಸ ಮಾಡ್ತಾರೆ ಈ ದೇಶದಲ್ಲಿ, ಅವರಿಗೆ ಕಡಿಮೆ ಸಂಬಳ ಕೊಡ್ತಕ್ಕಂತಹ ಒಂದು ಧೋರಣೆ ನಮ್ಮ ದೇಶದಲ್ಲಿದೆ. ದೈಹಿಕ ಕೆಲಸಕ್ಕೆ ಕಡಿಮೆ, ಮಾನಸಿಕ ಬೌದ್ಧಿಕ ಕೆಲಸಕ್ಕೆ ಹೆಚ್ಚು ಅನ್ನುವಂತಹ ಒಂದು ರೋಗ ನಮ್ಮ ದೇಶದಲ್ಲಿದೆ. ನಮ್ಮ ದೊಡ್ಡ ದೊಡ್ಡ ಶಾಸ್ತ್ರಗಳು ಬಹಳ ದೊಡ್ಡ ತತ್ವ ಅಂತ ಯಾವುದನ್ನು ಬೋಧಿಸ್ತಾ ಇವೆ, ಅವು ಸೂಕ್ತವಾಗಿರ್ತಕ್ಕಂಥ ತತ್ವಗಳಾಗಿಲ್ಲ. ನೀವು ಶ್ರಮ ವಹಿಸ್ರಿ, ಆದ್ರೆ ಫಲವನ್ನು ಕೇಳಬೇಡ್ರಿ ಅಂತ ನಮ್ಮ ಧಾರ್ಮಿಕ ಗ್ರಂಥಗಳು ಏನು ಹೇಳ್ತಾ ಇದೆಯಲ್ಲ, ಅವುಗಳನ್ನು ಮೊದಲು ನಾವು ನಿರಾಕರಿಸಬೇಕು. ಅಂಬೇಡ್ಕರ್ ಅವರು ಅಸ್ಪೃಶ್ಯತೆಯನ್ನು ವಿರೋಧಿಸಿ ಹೋರಾಟ ಪ್ರಾರಂಭ ಮಾಡುವ ಮೊದಲು ಅವ್ರು ಏನ್ ಮಾಡಿದ್ರು ಅಂದ್ರೆ, ಮಹಾಡ್ ಕೆರೆಯ ಪ್ರವೇಶ ಮಾಡುವ ಮೊದಲು ಅಸಮಾನತೆಗೆ ಕಾರಣವಾಗಿರ್ತಕ್ಕಂಥ, ಲಿಂಗ ತಾರತಮ್ಯಕ್ಕೆ ಕಾರಣವಾಗಿರ್ತಕ್ಕಂಥ, ವರ್ಣ ವ್ಯವಸ್ಥೆಗೆ ಅಡಿಪಾಯವನ್ನು ಹಾಕ್ತಕ್ಕಂಥ, ಅಸಮಾನತೆಯನ್ನು ಬೋಧಿಸ್ತಕ್ಕಂತಹ ಮನುಸ್ಮೃತಿಯನ್ನು ಮೊದಲು ಅವರು ಸುಟ್ಟು ಹಾಕಿದರು. ಈ ದೇಶದ ವ್ಯವಸ್ಥೆ ಸಂಪೂರ್ಣವಾಗಿ ಬದಲಾಗಬೇಕಾದಂತಹ ಅಗತ್ಯ ಇದೆ. ಈ ದೇಶದಲ್ಲಿ ನಾನೊಬ್ಬ ಶಿಕ್ಷಣ ಕ್ಷೇತ್ರದ ವ್ಯಕ್ತಿಯಾಗಿ, ಶಿಕ್ಷಣವೂ ಕೂಡ ಜಾಗತೀಕರಣ ಬಂದ ಮೇಲೆ ಅಲ್ಲಿಯೂ ಕೂಡ ಪೂರ್ಣಾವಧಿ ಅಧ್ಯಾಪಕರಿಲ್ಲ. ಅದು ಶಾಲೆ ಇರ್ಬೋದು, ಜೂನಿಯರ್ ಕಾಲೇಜ್ ಇರ್ಬೋದು, ಪದವಿ ಕಾಲೇಜ್ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ಸ್ನಾತಕೋತ್ತರ ಕೇಂದ್ರಗಳಲ್ಲಿಯೂ ಕೂಡ ಪೂರ್ಣಾವಧಿ ಅಧ್ಯಾಪಕರಿಲ್ಲ.
ಈ ಜಾಗತೀಕರಣ ಅನ್ನುವುದು ಏನು ಬಂತಲ್ಲ, ಆಗಿನಿಂದ ಸರ್ಕಾರ ಗುತ್ತಿಗೆ ಪದ್ಧತಿಯ ಮೇಲೆ ಒಂದು ನೌಕರಿಗಳನ್ನು ಒಂದು ಸಂಘಟನೆಗೆ ಕೊಟ್ಟು ಅದರ ಮೂಲಕ ದುಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ದೇಶದ ರೈತರು ಕೇಳುವುದು ಒಂದೇ ಒಂದು ಪರಿಹಾರ, ತಾವು ಬೆಳೆದಿರ್ತಕ್ಕಂಥ ಬೆಳೆಗೆ ವೈಜ್ಞಾನಿಕ ಬೆಲೆಯನ್ನು ಕೊಡ್ರಿ ಅಂತ ಇಡೀ ಪ್ರಪಂಚವನ್ನು ಕೇಳುವಂತೆ, ಇಡೀ ಪ್ರಪಂಚವೇ ಆ ಕಡೆ ಹೊರಳಿ ನೋಡುವಂತೆ ಅನೇಕ ದೇಶಗಳ ನಾಯಕರು ಕೂಡ ಪ್ರತಿಕ್ರಿಯೆ ವ್ಯಕ್ತಪಡಿಸುವಂತೆ ಬಹುದೊಡ್ಡ ಹೋರಾಟ ದೆಹಲಿಯಲ್ಲಿ ನಡೆದರೂ ಕೂಡ ಕೇಂದ್ರ ಸರ್ಕಾರ ರೈತರ ಸಾಲವನ್ನು ಮನ್ನಾ ಮಾಡಲಿಲ್ಲ, ರೈತರು ಬೆಳೆದಂತ ಬೆಳೆಗೆ ವೈಜ್ಞಾನಿಕ ಬೆಲೆಯನ್ನು ಕೂಡ ಕೊಡಲಿಲ್ಲ. ಇಂಥ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇದೆ. ಅದಕ್ಕೆ ಮೂಲ ಕಾರಣ ಅಂತಂದ್ರೆ ಕೇವಲ ಭಾವನಾತ್ಮಕ ವಿಚಾರಗಳನ್ನು ಪ್ರತಿಪಾದಿಸ್ತಕ್ಕಂತಹ ಕೇಂದ್ರ ಸರ್ಕಾರವಾಗಲಿ ಮತ್ತು ತುಟಿ ಸವರ್ತಕ್ಕಂತಹ, ತುಟಿ ಸಹಾನುಭೂತಿಯನ್ನು ಕೊಡ್ತಕ್ಕಂತಹ ಯಾವುದೇ ಸರ್ಕಾರಗಳಿಂದ ಜನರ ಉದ್ಧಾರ ಆಗಲಿಕ್ಕೆ ಸಾಧ್ಯವಿಲ್ಲ. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ನೀವು ಹೋರಾಟವನ್ನು ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಧ್ಯಪ್ರವೇಶ ಮಾಡಿ, ನಾನು ಆಶ್ವಾಸನೆ ಕೊಡುತ್ತೇನೆ, ನೀವು ಹೋರಾಟವನ್ನು ಹಿಂತೆಗೆದುಕೊಳ್ಳಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸುತ್ತೇನೆ ಅನ್ನುವಂತಹ ಮಾತನ್ನು ಏನು ಹೇಳಿದ್ರೋ ಅವರು ನುಡಿದಂತೆ ನಡೆಯಬೇಕು. ಯಾಕಂದ್ರೆ ಅವರ ಸರ್ಕಾರ ನುಡಿದಂತೆ ನಡೆಯುತ್ತದೆ ಅಂತ ಅವರೇ ಹೇಳಿಕೊಂಡಿರೋದ್ರಿಂದ ಅವರು ನುಡಿದಂತೆ ನಡೆಯಬೇಕು. ನುಡಿದಂತೆ ನಡೆಯದೇ ಇದ್ರೆ ಎಲ್ಲ ಕ್ಷೇತ್ರಗಳ ಜನರು ಕೂಡ ಹೋರಾಟಕ್ಕೆ ಇಳಿಯುವುದು ಅತ್ಯಂತ ಅನಿವಾರ್ಯವಾಗ್ತದೆ. ಆರೋಗ್ಯ ಕಾರ್ಯಕರ್ತೆಯರ ಈ ಕೆಲಸ ಬಹಳ ಗಮನಾರ್ಹವಾದದ್ದು. ನಾವೆಲ್ಲ ಮನೆಗಳಲ್ಲಿರುವಾಗ ಅವರು ಅನೇಕ ಆರೋಗ್ಯದ ವಿಷಯಗಳಿಗೆ ಮನೆ ಮನೆಗೆ ಬಂದು ವಿಚಾರಿಸಿ ಮಾಹಿತಿಯನ್ನು ಕೊಡ್ತಕ್ಕಂಥ ಮತ್ತು ಕೋವಿಡ್ ಮುಂತಾದ ಕಾಲದಲ್ಲಿ ಅವರ ಒಂದು ಸೇವೆ ಬಹಳ ಗಮನಾರ್ಹವಾಗಿ ಇತ್ತೆಂದು ವಿಶ್ವಸಂಸ್ಥೆಯ ಹೂ ಎನ್ನುವಂತಹ ಆರೋಗ್ಯ ಸಂಸ್ಥೆಯು ನಿಮ್ಮನ್ನೆಲ್ಲ ಪ್ರಶಂಸೆ ಮಾಡಿದೆ. ಎಲ್ಲರೂ ಹೊಗಳ್ತಾರೆ, ಮಹಿಳೆಯರನ್ನು ಕೂಡ ಎಲ್ಲರೂ ಹೊಗಳ್ತಾರೆ. ಆದರೆ ಶೋಷಣೆಗೆ ಒಳಗಾಗಿರ್ತಕ್ಕಂತಹ ಅರ್ಧ ಜನಾಂಗ ಪ್ರಪಂಚದಲ್ಲಿ ಇದೆ ಅನ್ನುವುದನ್ನು ನಾವು ಮರೆಯಬಾರದು. ಪುರುಷ ಪ್ರಭುತ್ವ ಏನು ಒಂದು ಮಹಿಳಾ ಹೋರಾಟಗಾರ್ತಿಯರು ಹೇಳ್ತಾರೆ, ಒಂದು ಗಂಡಾಳ್ವಿಕೆ ವಿಶೇಷವಾಗಿ ಭಾರತದಲ್ಲಿ ನಡೀತಾ ಇದೆ. ಮಹಿಳೆಯರನ್ನು ಸಮಾನ ದೃಷ್ಟಿಯಿಂದ ನೋಡ್ತಕ್ಕಂತಹ ಒಂದು ದೃಷ್ಟಿಕೋನವನ್ನು ನಮ್ಮ ದೇಶದಲ್ಲಿ ನಮ್ಮ ಮಕ್ಕಳಲ್ಲಿಯೂ ನಾವು ಬೆಳೆಸಿಲ್ಲ, ನಮ್ಮ ಸಾಮಾಜಿಕ ಬದುಕಿನಲ್ಲಿಯೂ ಕೂಡ ಇದು ಇಲ್ಲದೆ ಇರ್ತಕ್ಕಂಥದ್ದು ನೋವಿನ ಸಂಗತಿ. ಕೇಂದ್ರ ಸರ್ಕಾರವು ಕೂಡ ಇತ್ತ ದೃಷ್ಟಿಯನ್ನು ಹಾಯಿಸಬೇಕು. ಆರೋಗ್ಯ ಕಾರ್ಯಕರ್ತೆಯರು ತಾವು ಮಾಡಿರ್ತಕ್ಕಂಥ ಕೆಲಸಗಳಿಗೆ ಕಡಿಮೆ ಸಂಭಾವನೆಯನ್ನು ಕೊಡ್ತಾ ಇದ್ದಾರೆ. ಆ ಸಂಭಾವನೆಯನ್ನು ಕೂಡ ಅವರು ಹೆಚ್ಚಿಸಬೇಕು. ನನ್ನ ಕೇಳಿದ್ರೆ ಕೇಂದ್ರ ಸರ್ಕಾರದ ಈ ಯೋಜನೆ ಜಾರಿಗೊಳಿಸಬೇಕಾದ್ರೆ
ಈ ಕಡೆ ನೋಡ್ಬೇಕು ಯಾರಾದ್ರೂ
ದೇಶದಾದ್ಯಂತ ಇರತಕ್ಕಂತಹ ಆರೋಗ್ಯ ಕಾರ್ಯಕರ್ತೆಯರ ಪರಿಸ್ಥಿತಿ ಏನು ಅನ್ನುವುದರ ಒಂದು ಗಂಭೀರ ಅಧ್ಯಯನವನ್ನು ನಡೆಸಬೇಕು, ನಡೆಸಿ ಕ್ರಮವನ್ನು ಕೈಗೊಳ್ಳಬೇಕು.
ಕೆಲವು ಅರೇಂಜ್ಮೆಂಟ್ಗಳು ಇರ್ತವೆ. ಈ ಕಡೆ ನೋಡ್ಬೇಕು, ಕಷ್ಟ ಆಗುತ್ತೆ. ಬೇಕಾದ್ರೆ ಕಳಿಸ್ತಾರೆ.
ಜಿ ಎಸ್ ಟಿ ತೆರಿಗೆಯ ಮೂಲಕ
ಮೇಟಿ ಕಳಿಸಿ.
ಆಯಾ ರಾಜ್ಯದ ಹಣವನ್ನು ಕೇಂದ್ರ ಸರ್ಕಾರ
ಹೌದಾ? ಓಕೆ ಓಕೆ, ಕೊಡಿ ನೀವು. ಈ ಮೇಟಿ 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 ಕಳಿಸಿ.
ನುಂಗಿ ಹಾಕ್ತಾ ಇದೆ. ಅಂತ ತೆರಿಗೆಯ ಹಣವನ್ನು ನಮ್ಮ ರಾಜ್ಯಕ್ಕೆ ಕೊಟ್ರೆ ನಮ್ಮ ರಾಜ್ಯದಲ್ಲಿ ಇಂಥ ಆರೋಗ್ಯ ಕಾರ್ಯಕರ್ತೆಯರ ಒಂದು ಸಂಬಳವನ್ನು ಹೆಚ್ಚು ಮಾಡಬೇಕು. ಈಗಾಗಲೇ ನೀವು ಇಟ್ಟಿರ್ತಕ್ಕಂಥ ಬೇಡಿಕೆ ನ್ಯಾಯಯುತವಾದದ್ದೇ. ಹದಿನೈದು ಸಾವಿರದವರೆಗೆ ಒಂದು ಸಂಬಳವನ್ನು ಕೊಡಬೇಕು.
ಸರ್ಕಾರದ ನೌಕರರೆಂದು ಪರಿಗಣಿಸಬೇಕು ಮುಂತಾದಂತಹ ನಿಮ್ಮ ಹತ್ತು ಬೇಡಿಕೆಗಳು ನ್ಯಾಯಯುತವಾಗಿವೆ ಮತ್ತು ನಮ್ಮ ಆರ್ಥಿಕ ದೃಷ್ಟಿಯಿಂದಲೂ ಕೂಡ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಹೊರೆಯಾಗಲಾರದು ಅಂತ ನಾನು ಭಾವಿಸ್ತೇನೆ. ಆದ್ದರಿಂದ ಈ ಹೋರಾಟವನ್ನು ಹೆಚ್ಚು ದಿನ ಮಾಡಬೇಕು, ಉಗ್ರವಾಗಿ ಮಾಡಬೇಕು ಅಂತ ಮಹಿಳೆಯರಿಂದ ಸರ್ಕಾರ ನಿರೀಕ್ಷೆ ಮಾಡದೆ ಆರೋಗ್ಯ ಸಚಿವರು ಸ್ಥಳಕ್ಕೆ ಆಗಮಿಸಬೇಕು. ಆಗಮಿಸಿ ಸ್ಪಷ್ಟವಾಗಿ ಸ್ಪಷ್ಟವಾಗಿ ಘೋಷಣೆಯನ್ನು ಈ ವೇದಿಕೆಯಲ್ಲಿ ಮಾಡಬೇಕು ಅಂತ ಮಾನ್ಯ ಆರೋಗ್ಯ ಸಚಿವರನ್ನು ನಾನು ಒತ್ತಾಯಿಸುತ್ತೇನೆ. ಆರೋಗ್ಯ ಸಚಿವರು ಕೂಡ ಕೆಲವು ಹೇಳಿಕೆಗಳನ್ನು ಕೊಟ್ಟದ್ದನ್ನು ನಾನು ಗಮನಿಸಿದ್ದೇನೆ. ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಕೂಡ, I A S ಅಧಿಕಾರಿಗಳು, ಲಕ್ಷಾಂತರ ಪಗಾರವನ್ನು ತೆಗೆದುಕೊಳ್ತಕ್ಕಂತಹ ಈ ಅಧಿಕಾರಿಗಳು ಅತ್ಯಂತ ಕನಿಷ್ಠ ಒಂದು ಗೌರವ ಧನವನ್ನು ಕೇಳ್ತಕ್ಕಂತಹ ಈ ಆರೋಗ್ಯ ಕಾರ್ಯಕರ್ತೆಯರಿಗೆ ಕೊಡೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಅಮಾನವೀಯವಾದದ್ದು. ನಮಗೆ ಈ ಸರ್ಕಾರ ಬಂದಾಗ ಒಂದು ಆಶಾವಾದ ಇತ್ತು, ಈ ಸರ್ಕಾರ ಬದಲಾವಣೆಯನ್ನು ಮಾಡ್ತದೆ, ರೈತರಿಗೆ, ಕಾರ್ಮಿಕರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಆಶಾ ಕಾರ್ಯಕರ್ತೆಯರಿಗೆ ಸಂಬಳವನ್ನು ಹೆಚ್ಚು ಮಾಡ್ತದೆ ಅಂತ ನಾವು ಭಾವಿಸಿದ್ವಿ. ನಮ್ಮ ಭಾವನೆ ತಪ್ಪಾಗಬಾರ್ದು. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೇನೆ ಅಂದ್ರೆ, ನಾನು ಕೇವಲ ಒಬ್ಬ ಕವಿಯಾಗಿ, ಬರಹಗಾರನಾಗಿ ನಿಮ್ಮ ಎದುರಿಗೆ ನಾನು ನಿಂತಿಲ್ಲ. ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆಯು ಎಲ್ಲ ಜನರಿಗೆ ರಾಜಕೀಯ ಪ್ರಜ್ಞೆ ಇರಬೇಕು ಎಂದು ಬಯಸ್ತದೆ. ರಾಜಕೀಯ ಪ್ರಜ್ಞೆ ಇಲ್ಲದೆ ಹೋದ್ರೆ ನಮಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿ. ಕೋಮುವಾದ ನಮ್ಮ ದೇಶದ ಮೇಲೆ ಎರಗಿದಂತ ಸನ್ನಿವೇಶದಲ್ಲಿ ವಿಧಾನಸಭೆಯ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಎದ್ದೇಳು ಕರ್ನಾಟಕದ ಮೂಲಕ ಮತ್ತು ಬೇರೆ ಬೇರೆ ಸಂಘಟನೆಯ ಮೂಲಕ.